ಮಕ್ಕಳು ಮಾನಸಿಕವಾಗಿ ಹಾಗೂ ಭೌತಿಕವಾಗಿ ಬಲಾಢ್ಯರಾದಾಗ ಮಾತ್ರ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆಗೆ ಸ್ವಾಸ್ಥ್ಯ ಸಮಾಜ ಕಾಣಲು ಸಾಧ್ಯವಾಗಲಿದ್ದು, ಆರೋಗ್ಯಕರ ಸಮಾಜ ನಿರ್ಮಾಣಕ್ಕಾಗಿ ಪೋಷಕರು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಗಳಿಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂದು ದೊಡ್ಡಗಂಜೂರು ಕ್ಲಸ್ಟರ್ನ ಸಿಆರ್ಪಿ ನರಸಿಂಹಪ್ಪ ಎನ್ಕೆರವರು ಕರೆ ನೀಡಿದರು. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಕುರುಟಳ್ಳಿ ಕ್ರಾಸ್ನಲ್ಲಿರುವ ಸುಮಶ್ರೀ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶಾಲಾ ಕ್ರೀಡೋತ್ಸವ ಹಾಗೂ ವಿದ್ಯಾರ್ಥಿಗಳ ಪೋಷಕರಿಗೆ ಕ್ರೀಡಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಎಎಸ್ ಎಜುಕೇಷನಲ್ ಟ್ರಸ್ಟ್ನ ಕಾರ್ಯದರ್ಶಿ ಆರ್ ರಮೇಶ್ ಕುಮಾರ್ ಹಾಗೂ ಸಿಆರ್ಪಿ ನರಸಿಂಹಪ್ಪ ಮತ್ತು ಶಾಲಾಡಳಿತ ಮಂಡಳಿಯವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಿಆರ್ಪಿ ನರಸಿಂಹಪ್ಪ ಮಾತನಾಡಿ, ಶಿಕ್ಷಣ ಎಂಬುದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದ್ದು, ಇಂದಿನ ತಾಂತ್ರಿಕ ಯುಗದಲ್ಲಿ ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕಾದರೆ ಮಕ್ಕಳಿಗೆ ಮೊಬೈಲ್ ಕೊಡುವುದನ್ನು ಕಡಿಮೆ ಮಾಡಿ ಓದಿನ ಬಗ್ಗೆ ಹೆಚ್ಚಿನ ಗಮನ ಹರಿಸುವಂತೆ ಮಾಡಲು ಪೋಷಕರು ಮುಂದಾಗಬೇಕು. ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನ ಎಂಬುದು ಬಂಗಾರದಂಥ ಜೀವನವಾಗಿದ್ದು, ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ಗುಣಮಟ್ಟದ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಸಾಗಿದಾಗ ತಮ್ಮ ಬದುಕು ಹಸನಾಗಲಿದೆ ಎಂದ ಅವರು, ಗ್ರಾಮಾಂತರ ಪ್ರದೇಶದಲ್ಲಿ ಸುಮಶ್ರೀ ಶಾಲೆಯು ಉತ್ತಮ ಶಿಕ್ಷಕರೊಂದಿಗೆ ಬಡ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಿದ್ದು, ಈ ಶಾಲೆ ಮತ್ತಷ್ಟು ಅಭಿವೃದ್ಧಿ ಹೊಂದಿ ಗ್ರಾಮಾಂತರ ಪ್ರದೇಶಗಳಲ್ಲಿನ ಮಕ್ಕಳ ಬಾಳಿನಲ್ಲಿ ಬೆಳಕಾಗಲಿ ಎಂದ ಅವರು, ಮಕ್ಕಳು ದೈಹಿಕವಾಗಿ ಸಮರ್ಪಕವಾಗಿ ಬೆಳವಣಿಗೆ ಹೊಂದಲು ಹಾಗೂ ಮಾನಸಿಕ ಸ್ವಾಸ್ಥ್ಯ ಕಾಪಾಡಿಕೊಳ್ಳಲು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯವಾಗಿದೆ. ಮಕ್ಕಳ ಮಾನಸಿಕವಾಗಿ ಹಾಗೂ ಭೌತಿಕವಾಗಿ ಬಲಾಢ್ಯರಾದಾಗ ಮಾತ್ರ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆಗೆ ಸ್ವಾಸ್ಥ್ಯ ಸಮಾಜ ಕಾಣಲು ಸಾಧ್ಯವಾಗಲಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಪೋಷಕರಿಗೆ ಫಾಸ್ಟ್ ವಾಕಿಂಗ್, ನಿಂಬೆ ಹಣ್ಣಿನ ಓಟ, ಮ್ಯೂಸಿಕಲ್ ಸೇರಿದಂತೆ ಮತ್ತಿತರ ಕ್ರೀಡಾ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಹಾಗೂ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಕರಾಟೆ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಮೆಡಲ್ಗಳನ್ನು ವಿತರಣೆ ಮಾಡಲಾಯಿತು. ವಿದ್ಯಾರ್ಥಿಗಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲ ಮಂಜುನಾಥ್ ಎನ್ ಸೇರಿದಂತೆ ವಿದ್ಯಾರ್ಥಿಗಳ ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
Next prize goes to Pallavi, grade eight.
June July ಅಷ್ಟೇ. ಆಮೇಲೆ ಒಂದು ನಾಲ್ಕು ತಿಂಗಳು.
Requesting the volleyball team lead to go near the pool.
ಹಾ, confuse.
ಆ ಕಡೆ ಲೈನ್ ಹಾಕಿದೀವಿ, same line ಹಾಕಿದೀವಿ ಆ ಕಡೆ.
Fast walking,
ಆ, ಈ ತರ ಲೈನ್ ಇದೆಯಲ್ಲ, ಆ ಲೈನ್ ಟಚ್ ಆಗಿ ಮತ್ತೆ ವಾಪಸ್ ಮತ್ತೆ ಮತ್ತೆ.
walking, walking, walking ಮಾಡಬೇಕು, ರನ್ನಿಂಗ್ ಮಾಡಬಾರ್ದು, ಓಡಬಾರ್ದು. ಓಡ್ ಬರ್ತಾ ಇದ್ದಾರೆ, ಓಡ್ ಬರಬಾರ್ದು, ವಾಕಿಂಗ್ ಅಲ್ಲೇ ಬರ್ಬೇಕು. ಓಡಬಾರ್ದು, ಓಡಿದ್ರೆ ಪ್ರೈಸ್ ಸಿಗೋದಿಲ್ಲ. ದೂರ ಇಡಿ ನಿಮ್ಮ ಸ್ಟೆಪ್ಪನ್ನ, ಹತ್ತಡಿ ಇಡಬೇಕು. Fast walk, fast walk, fast walk, fast walk. ಕೈ ಬೀಸಿ, ಕೈ ಬೀಸ್ಬೇಕು, ಕೈ ಬೀಸಿ. ಅದು ಮುಂದೆ ತನಕ ಕೈ ಬೀಸಿದ್ರೆ ಮುಂದೆ ತನಕ ರನ್ನಿಂಗ್ ಇಲ್ಲ. ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ ಮೇಡಮ್. ಮೇಡಮ್ ಟ್ರ್ಯಾಕ್ ಬಿಟ್ಟು ಹಿಂದೆ ಬನ್ನಿ. ಸ್ಕೂಲ್ ವಿದ್ಯಾರ್ಥಿಗಳು ಹಿಂದೆ ಹೋಗ್ಬೇಕು. ಓಡಬಾರ್ದು, ಓಡಬಾರ್ದು, ವಾಕ್ ಮಾಡಿ, ವಾಕ್ ಮಾಡಿ, ಓಡಬೇಡಿ. ಮಾಡಿ. Foul, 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 two, two. Madam ಸ್ವಲ್ಪ ಹಿಂದಕ್ಕೆ ಹೋಗಿ ಟೀಚರ್ಸ್. ಒಂದು ಫೋನ್ ಆಯ್ತು, ಮತ್ತೆ ಬರಬಾರ್ದು. ಫೋನ್ ಆದ್ಮೇಲೆ ಮತ್ತೆ ಬರಬೇಡಿ ದಯವಿಟ್ಟು. ಹಾ ಹಾ ಬಂದ್ಬಿಡಿ, ಅಲ್ಲೇ ಹಿಂದೆ ಬಂದ್ಬಿಡಿ, ಹಿಂದೆ ಬಂದ್ಬಿಡಿ. ರನ್ ಮಾಡಬೇಡಿ, ರನ್ ಮಾಡಬೇಡಿ, ನಿಧಾನಕ್ಕೆ ಬನ್ನಿ. ರನ್ ಮಾಡಬೇಡಿ, ನಿಧಾನಕ್ಕೆ ಬನ್ನಿ. First, second.
Thank you, sir, for your wonderful speech.
Now it's time for presenting Olympic torch. I would like to call those who are carrying.
ಆಸೀನರಾಗಿರ್ತಕ್ಕಂಥ ರಮೇಶ್ ರೆಡ್ಡಿ ಸರ್ ಅವರೇ ಹಾಗೂ ಈ ಸಂಸ್ಥೆಯ ಎಲ್ಲ ಮುಖ್ಯಸ್ಥರುಗಳೇ, ನಮ್ಮ ಇಲಾಖೆಯಿಂದ ಆಗಮಿಸಬೇಕಾಗಿರ್ತಕ್ಕಂಥ ನಮ್ಮ ಪಿ ಯು ಮೇಡಮ್ ಅವರು ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ, ಮತ್ತೆ ನಮ್ಮ ಮುಖ್ಯ ಶಿಕ್ಷಕರು ಮಂಜುನಾಥ್ ಸರ್ ಅವರೇ, ಪುಟಾಣಿ ಮಕ್ಕಳೇ, ಪಾಲಕ ಪೋಷಕರೇ, ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳೇ, ಈ ದಿನ ಈ ಸಂಸ್ಥೆಯಲ್ಲಿ ಕ್ರೀಡೋತ್ಸವ ಒಳ್ಳೆಯ ಉತ್ತಮವಾದಂತಹ ಕಾರ್ಯಕ್ರಮ. ಯಾಕಂದ್ರೆ ಆರೋಗ್ಯಕರವಾದ ದೇಹದಲ್ಲಿ ಒಳ್ಳೆಯ ಮನಸ್ಸಿರುತ್ತೆ ಅಂತ ಆ, ನಮ್ಮ ವಿಜ್ಞಾನಿಗಳು ಹೇಳಿದ್ದಾರೆ, ದಾರ್ಶನಿಕರು ಹೇಳಿದ್ದಾರೆ. ಈಗ ಏನಾಗಿದೆ, ಈ ಕಾಲದಲ್ಲಿ ಎಲ್ಲ ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥ ದೈಹಿಕ ಶ್ರಮ ಕಡಿಮೆ ಆಗೋಗಿದೆ. ಮಕ್ಕಳಲ್ಲಿ ಸಹ ಆ ಬೊಜ್ಜುತನ ಬೆಳೀತಾ ಇದೆ, ಮಕ್ಕಳು ಚುರುಕಿಲ್ಲ. ಈಗ ಮನೆ ಗಟ್ಟಿಯಾಗಿದ್ರೆ ಆ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಸುರಕ್ಷಿತವಾಗಿರ್ಬೋದು. ಅದೇ ರೀತಿ ನಮ್ಮ ದೇಹ ಒಳ್ಳೆಯದಾಗಿದ್ರೆ ಎಲ್ಲ ವಿದ್ಯಾಭ್ಯಾಸ ಆಗಿರ್ಬೋದು, ಅವರ ಜ್ಞಾನ ಹೆಚ್ಚಿಕೊಳ್ಳಕ್ಕೆ ಅವಕಾಶ ಆಗ್ತದೆ. ಅದಕ್ಕೆ ಪೂರಕವಾದಂತಹ ಕಾರ್ಯಕ್ರಮಗಳು ಕ್ರೀಡೆಗಳು. ಈಗ ಕ್ರೀಡೆ ಅನ್ನೋದು ಒಂದು ಅವಿಭಾಜ್ಯ ಅಂಗ ಆಗೋಗಿದೆ ನಮ್ಮಲ್ಲಿ. ಆ ಕ್ರೀಡೆಯಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಿ ಉತ್ತಮ ಆರೋಗ್ಯವನ್ನು ರೂಢಿಸ್ಕೋಬೇಕು. ಹಾಗಾಗಿ ನಮ್ಮ ಈ ಸಂಸ್ಥೆಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಕ್ರೀಡೋತ್ಸವ ಕಾರ್ಯಕ್ರಮಕ್ಕೆ ತುಂಬಾ ಸಂತೋಷ ಆಗ್ತದೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದ್ರಿಂದ ಎಲ್ಲ ಮಕ್ಕಳು ಈ ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತಮವಾದಂತಹ ಫಲಿತಾಂಶಗಳನ್ನು ಪಡೆಯಬೇಕು. ಇಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ಎಲ್ಲ ಮಕ್ಕಳು ಭಾಗವಹಿಸುವುದು ಮುಖ್ಯ. ಭಾಗವಹಿಸಿ ತಮ್ಮ ಪ್ರತಿಭೆಗಳನ್ನು ತೋರಿಸಿ ತೋರಿಸಬೇಕಂತ ಹೇಳ್ತಾ ಆ ಈ ಒಂದು ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.